ಚಿತ್ರದುರ್ಗ ನಿಯರ್ ಬೈ ಒಂಬತ್ತು ಎಕರೆ ಜನರಲ್ ಪ್ರಾಪರ್ಟಿ. ನೋಡಿ ಯಾವ ಥರ ಒಳ್ಳೆ ಬಾಳೆ, ಒಳ್ಳೆ ಅಡಿಕೆ ತುಂಬ ಚೆನ್ನಾಗಿ ಹಾಕ್ಸಿದ್ದಾರೆ. ಒಳ್ಳೆ ಭೂಮಿ, ಒಂಬತ್ತು ಎಕರೆ ಜನರಲ್ ಪ್ರಾಪರ್ಟಿ. ನೋಡಿ ಈ ಥರ ತಾರ್ ರೋಡ್ ಅಟ್ಯಾಚ್ ಆಗಿದೆ, ಏಕ ಇದೆ, ತುಂಬ ಚೆನ್ನಾಗಿದೆ. ಕಪ್ಪು ಭೂಮಿ, ಒಳ್ಳೆ ಮಿತವಾದಂಥ ಭೂಮಿ. ಇಲ್ಲಿ ತೆಂಗಿನ ತೋಟ ಬದುವಿನಿಂದ ಈ ಬದು ಈ ಬಾರ್ಡ್ರಿನಿಂದ ಆ ಬಾರ್ಡ್ರು ಅಲ್ಲಿಂದ ರೋಡ್ ಅಟ್ಯಾಚ್ ಆಗಿದೆ. ನಿಮಗೆ ಆ ಸ್ಪೇಸ್ ಬರುತ್ತೆ ನೋಡಿ, ಆ ಆ ಸ್ಪೇಸು. ಇದರಲ್ಲಿ ಕ ಲೈಟ್ ಕಂಬ ಎಲ್ಲ ಇದೆ. ನೀರಿನ ವ್ಯವಸ್ಥೆ ಇದೆಯಾ?
ಹಾಂ, ನೀರಿನ ಬೋರ್ ಇದೆ ಸರ್.
ಬೋರ್ ಇದೆ. ಎಷ್ಟಿದೆ ಬೋರ್ ಇದರಲ್ಲಿ?
ಒಂದಿದೆ ಸರ್.
ಒಂದು ಬೋರ್ ಇದೆ ನೋಡಿ, ಒಂದು ಬೋರ್ ಇದೆ. ಎಷ್ಟು ಇಂಚ್ ಬರುತ್ತೆ ನೀರು?
ಎರಡು ಇಂಚ್ ಬರುತ್ತೆ ಸರ್.
ಎರಡು ಇಂಚ್ ಫುಲ್ ಬರುತ್ತೆ. ಓಕೆ.